ಸಾಡೆ ತೀನ್ ಮುಹೂರ್ತ ಬಂದ. ತರಬೀರವ್ವ ನೀವು ಸೂರ್ಯಾಗ, ನೀವು ತರಬತ್ತೀರಿ ಯಾರಿಗೆ? ಇಲ್ಲದಾರ ಇಲ್ಲಿ ಅಪ್ಪಗಳಿಗೆ. ನೀ ಏನು ನನ್ನ ಮುಂದೆ ಕೈಗರಿ ಬೇಡ. ಈಗೇನು ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ್, ಎರಡು ಸಾವಿರ ರೂಪಾಯಿ ತಿಂಗಳ ಬರ್ತಾವ, ಹೊಂಟೆನ ಎಲ್ಲಿಗೆ ಹೋಗಕ್ಕೆ ಅವ? ಸಮಯಕ್ಕಾಗಿ ನಾವು ಕಾಯ್ಬೇಕಾಗ್ತದ ಹೊರತಾಗಿ ನಮಗಾಗಿ ಸಮಯ ಎಂದೂ ಕಾಯಂಗಿಲ್ಲ. ಈಗ ವಿಚಾರ ಮಾಡ್ರಿ ನೀವು, ಬಸ್ ಸ್ಟ್ಯಾಂಡ್ದಾಗ ಬಸ್ ಅದ, ಅದು ಏನು ನಮಗೋಸ್ಕರವಾಗಿ ಕಾಯ್ತದೋ ಏನು ಬಸ್ಸಿನಗೋಸ್ಕರವಾಗಿ ನಾಲ್ಕು ನಾವು ಕಾಯ್ಬೇಕು? ಬಸ್ಸಿನಗೋಸ್ಕರವಾಗಿ ನಾವು ಕಾಯಬೇಕು. ಹಂಗ ಜೀವನದಲ್ಲಿ ಸಮಯ ನಮಗೋಸ್ಕರವಾಗಿ ಕಾಯಂಗಿಲ್ಲ, ಅದರಗೋಸ್ಕರವಾಗಿ ನಾವು ಕಾಯಬೇಕು. ಅದಕ್ಕಾಗಿ ಇವತ್ತಿನ ಆರನೇ ದಿವಸದ ಪ್ರವಚನ ಕಾರ್ಯಕ್ರಮ ಬಹುತೇಕ ನಾನು ನಿನ್ನೆ ನಿಮ್ಮಲ್ಲಿ ಕಾರ್ಯಕ್ರಮ ಹನ್ನೊಂದಕ್ಕೆ ಮುಗಿಸ್ಕೊಂಡು ನಾ ಹನ್ನೊಂದಕ್ಕೆ ಊರು ಬಿಟ್ಟೀನಿ. ಬಹುತೇಕ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ನಾಲ್ಕೂವರೆ ಆಗ್ಯದ. ನಾಲ್ಕೂವರೆಗೆ ಹೋಗಿ ನಮ್ಮ ಮನ್ಕೊಂಡ್ರೆ ಪಾಡಾಗಂಗಿಲ್ಲ ಅಂಥೇಳಿ ಜಳಕ್ಕೆ ಪೂಜೆ ಮುಗಿಸ್ಕೊಂಡು ಹುಡುಗರು ತಗೊಂಡು ತಾಳಿಕೋಟಿ ತಾಲೂಕು ಪೀರಾಪುರಕ್ಕೆ ಹತ್ತು ಗಂಟೆಗೆ ಹೋಗಿ ಸ್ಟೇಜಿಗೆ ನಿಂತೇವು. ಮೂರುವರೆ ಗಂಟೆಗೆ ಎರಡು ಸಂದ ನಮ್ಮದು ಮುಗೀತು. ನಾವೊಂದೇವು ಬಹುತೇಕ ತುಂಗಳು ಕ್ಷೇತ್ರದ ಪುರಾಣ ಹಿಡಿದೇವಪ್ಪ, ಮತ್ತು ನಿಮಗರೆ ನಾವು ಬಿಡು ಅಂದ್ರೆ ನೀವು ಬಿಟ್ಟಿಲ್ಲ, ಮತ್ತು ನಮ್ಮನ್ನು ಕಳಿಸ್ಕೊಡ್ರಿ ಅಂದ ಕೂಡಲೇ ಆ ಊರಿನ ಹಿರಿಯರು, ಐತ್ರಿಪ್ಪ ನಮ್ಮ ಊರಿಗೆ ಬಂದಿದೆ ಒಂದು ದೊಡ್ಡ ಪುಣ್ಯ, ನೀವು ಹಾಡೋದೇನು ಮುಖ್ಯ ಅಲ್ಲ, ನಡ್ರಿ ಇನ್ನು ರೊಕ್ಕ ಕೊಡ್ತೇವೆ ಅಂತೇಳಿ ಕೊಟ್ಟು ನಮ್ಮನ್ನು ಬಹುತೇಕ ನಾಲ್ಕು ಗಂಟೆಗೆ ಬಸ್ಸಿಗೆ ಕುಂದ್ರಿಸ್ಯಾರ. ನಿಮ್ಮೂರಿಗೆ ಬರಬೇಕಾದ್ರೆ ಎಂಟೂವರೆ ಆಗಿದೆ. ಬಹುತೇಕ ಬಸ್ ನನ್ನ ಸಂಬಂಧ ಕಾಯ್ಕೊಂಡು ಕೂತಿತ್ತಂದ್ರೆ ನಾನು ನಿಮ್ಮ ಊರಿಗೆ ಆರು ಗಂಟೆಗೆ ಏರಾವ. ಖರೆ ಬಸ್ ನನಗೋಸ್ಕರವಾಗಿ ಕಾಯ್ಕೊಂಡು ಕೂತಿಲ್ಲ, ಆ ಬಸ್ಸಿನಗೋಸ್ಕರವಾಗಿ ನಾನೇ ಕಾಯ್ಕೊಂಡು ಕಾಯ್ಕೊಂಡು ಆ ತಾಳಿಕೋಟೆದಿಂದ ವಿಜಯಪುರಕ್ಕೆ ಬಂದೆ. ವಿಜಯಪುರದಾಗ ಅಲ್ಲಿ ಬಸ್ಸಿಗೆ ಕಾಯ್ದೆ. ಆ ವಿಜಯಪುರ ಬಿಟ್ಟು ಬಬಲೇಶ್ವರಕ್ಕೆ ಬಂದೆ, ಅಲ್ಲಿ ಬಸ್ಸಿಗೆ ಕಾಯ್ದೆ. ಬಬಲೇಶ್ವರ ಬಿಟ್ಟು ಹೊಳ್ಳಿ ಚಿಕ್ಕಲಿಕ್ಕಿ ಬಂದೆ. ಚಿಕ್ಕಲಿಕ್ಕಿದಿಂದ ನಮ್ಮ ಪಂಚಯ್ಯಪ್ಪ ಸೈಕಲ್ ಮೋಟ್ರ್ ತೊಗೊಂಡು ಬಂದೆ ನಿತ್ತದ. ಆ ಅವ ನಾ ಬರಟ್ಲೆ ಯಾಕಡೆ ಹೋಗಿದ್ದ, ಅವನಿಗೆ ಕಾಯ್ಕೋತ ಕುಂದ್ರದು ಬತ್.
ಹಿಂಗಾಗ್ತದ ಮನುಷ್ಯ ಜೀವನದಲ್ಲಿ. ಒಮ್ಮ ಸಮಯ ಹೋಯ್ತು ಅಂದ್ರೆ ಜೀವನದಾಗ ಎಲ್ಲ ಗಳಿಸಲಿಕ್ಕೆ ಬರ್ತದ, ಖರೆ ಸಮಯ ಗಳಿಸಲಿಕ್ಕೆ ಬರಂಗಿಲ್ಲ. ಯಾಕೆ ಕೇಳ್ರಿ ನೀವು, ಗೀತಾದೊಳಗೆ ಅರ್ಜುನಿಗೆ ಉಪದೇಶ ಮಾಡ್ದ ಕೃಷ್ಣ ಪರಮಾತ್ಮ ಏನಂತ, ಹೇ ಅರ್ಜುನ, ಜಗತ್ತದೊಳಗ ನಾ ಸಮಯವಾಗಿದ್ದೇನೋ, ಏನಾಗ್ತದ ಅದು ಸಮಯದೊಳಗೆ ಆಗ್ತದ, ಏನು ಕಳೀತದ ಅದು ಸಮಯದೊಳಗೆ ಕಳೀತದ, ಏನು ಗಳಿಸ್ತದಲ್ಲ ಅದು ಸಮಯದೊಳಗೆ ಗಳಿಸ್ತದ. ಸಮಯ ಮೀರುತ್ತು ಅಂದ್ರೆ ನೀ ಏನು ಮಾಡಕ್ಕೆ ಬರುವುದಿಲ್ಲ ಅಂತ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗೆ ಅರ್ಜುನಿಗೆ ಉಪದೇಶ ಮಾಡ್ತಾನ, ಅರ್ಜುನಿಗೆ ಉಪದೇಶ ಮಾಡ್ತಾನ. ತಾವು ಲಕ್ಷ್ಯ ಇಟ್ಕೋಬೇಕು. ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಇಲ್ಲಿ ಕುಂದ್ರಿಪ್ಪ ಈ ಕುರ್ಚಿ ಮೇಲತ್ತ ಆ ಕು ನಾ ಯಾಕೆ ಇದ್ರ ಮಹತ್ವ ಹೇಳಕತ್ತೀನಿ ಅನ್ನೋದು ನಿಮಗೆಲ್ಲರಿಗೆ ಗುರುತಾಗ್ಯದ. ಈಗ ಬಹುತೇಕ ಈ ಪೆ ಇಲ್ಲಿ ಕೂತಾರ ಅಜ್ಜಾರ್ ನಾಲ್ಕು ಮಂದಿ, ಬಹುತೇಕ ವಯಸ್ಸು ನಿಮಗೊಂದು ಎಪ್ಪತ್ತು ಎಂಬತ್ತಾಲ್ಕು ಬಂದವಲ್ರಿ, ಬಂದಾವ. ಈಗ ನಾವೊಂದು ಮಾತು ಹೇಳ್ತೀನಿ, ರೊಕ್ಕ ಹೋದ್ರೆ ರೊಕ್ಕ ಗಳಿಸ್ಲಿಕ್ಕೆ ಬರ್ತದ, ಬಂಗಾರ ಹೋದ್ರೆ ಬಂಗಾರ ಗಳಿಸಕ್ಕೆ ಬರ್ತದ, ಆಸ್ತಿ ಹೋದ್ರೆ ಆಸ್ತಿ ಗಳಿಸ್ಲಿಕ್ಕೆ ಬರ್ತದ, ಮನಿ ಹೋದ್ರೆ ಮನಿ ಗಳಿಸ್ಲಿಕ್ಕೆ ಬರ್ತದ. ಆದ್ರೆ ಇವರಿಗೆ ಎಂಬತ್ತು ತೊಂಬತ್ತು ವಯಸ್ಸು ಆಗ್ಯಾವ. ಮತ್ತು ಎಂಬತ್ತು ತೊಂಬತ್ತು ವಯಸ್ಸದವರಿಗೆ ಹೊಳ್ಳಿ ಇಪ್ಪತ್ತು ವರ್ಷದವ್ರು ಮಾಡ್ಲಿಕ್ಕೆ ಬರ್ತದೇನು? ಹೋಯ್ತದ ಒಮ್ಮೆ ಸಮಯ, ಒಮ್ಮೆ ಹೋಯ್ತಂದ್ರೆ ಮತ್ತೊಮ್ಮೆ ಬರುವುದಿಲ್ಲ. ಸೂರ್ಯ ಹೊಂಟು ಸೂರ್ಯ ಮುಣುಗುದರೊಳಗಾಗಿ ಒಮ್ಮ ಸೂರ್ಯ ಹೊಂಟು ಸೂರ್ಯ ಮುಣುಗದಂದ್ರೆ ಇಪ್ಪತ್ನಾಲ್ಕು ತಾಸು ಭವಿಷ್ಯ ಕಡಿಮೆ ಆಗ್ತದಂತ ಮನುಷ್ಯನ. ಬಹುತೇಕ ನಾವು ಹಿಂಗೆ ಡೊಳ್ಳಿನ ಪದ್ದ ಹೇಳಿದೆವು ಅಂದ್ರೆ ನಮ್ಮ ಹುಡುಗ ತಾನ ಸೂರ್ಯಗೆ ಹೊಂಡಗೊಳ್ಳಿಲ್ಲ ಅಂದ್ರೆ ನಮ್ಮದೇ ಭವಿಷ್ಯ ಕಮ್ಮಿ ಆಗ್ತದ ತಾನ. ಇಂಥ ಒಳಗೆ ಅಡಮಿಟಿ ಗಿರಾಕಿಗಳು ಇರ್ತಾವ. ನಾತಿನ ಮಗನ ಮನ್ಯಾಗೇನು ಎಮ್ಮೆ ತರಬಾರ್ದ ಹಾಲರ ಮಕ್ಕಳು ಸೂರ್ಯಾಗ ಹೆಂಗೆ ತರಬವ್ರು ನೀವು? ಹ್ಞೂ ತರಬ್ಯಾರ ಖರೆ, ಅಂಥ ಶಕ್ತಿ ನಿಮ್ಮಲ್ಲಿಲ್ಲ. ಹಿಂದಕ್ಕೆ ತರಬ್ಯಾರ, ಹಿಂದಕ್ಕೆ ತರಬ್ಯಾರ. ಜಗತ್ತದೊಳಗೆ ಯಾರು ತರಬ್ಯಾರ ಗೊತ್ತದೇನು? ಅತ್ರಿ ಋಷಿ ಹೆಂಡತಿ ಅನಸೂಯ, ಅನಸೂಯ ದೇವಿ ತಂಗಿ ಅನುಲಾದೇವಿ ತರಬ್ಯಾಳ, ಅನುಲಾದೇವಿ ತರಬ್ಯಾಳ. ಒಮ್ಮ ಅನುಲಾದೇವಿಗೆ ಒಬ್ಬ ಋಷಿ ಭೇಟಿ ಆದಂತ ಹೇಳ್ದ, ತಂಗಿ ಅನುಲಾ, ಇವ ನೀನು ಹುಟ್ಟಿ ತಾಯಿ ತಂದೆ ಹೊಟ್ಟಿಲಿ ಬೆಳೆದು ದೊಡ್ಡಕ್ಯಾದಿ, ಮದುವೆ ವಯಸ್ಸಿಗೆ ಬಂದು, ಆದ್ರೆ ನಾ ಹೇಳ್ತೀನಿ, ನೀವು ಒಂದು ಮಾತು ನೆನಪಿಟ್ಟುಕೋ. ಏನದು ಹೇಳ್ರಿ ಅಪ್ಪ? ಏನಿಲ್ಲ ತಂಗಿ, ನಾಳೆ ಸೂರ್ಯ ಉದಯ ಆಗೋದ್ರೊಳಗಾಗಿ ಹನುಮಂದೇವ್ರ ಗುಡಿಗೆ ನಸ್ಕಿಲೆ ಏನು ನೀ ಜಳಕ ಮಾಡಿ ಹೋತಿಯಲ್ಲ, ನೀ ಜಳಕ ಮಾಡಿ ನಸ್ಕಿಲೆ ಹೋಗ ಎಳೆದಾಗ ಯಾವ ಪುರುಷ ಮೊದಲಿಗೆ ನಿನಗೆ ಎದುರು ಬರ್ತಾನ ಅವನೇ ನಿನ್ನ ಗಂಡ, ಅವನೇ ನಿನ್ನ ಗಂಡ. ಹಿಂಗಂದ್ರೆ ನೀವು ಪಡ ಪಡ ಹೊಡೆಯಪ್ಪಕ್ಕಿ ಹೊಡಿತೀರಿಲೇ ಕರೆ. ಆ ತಾಯಿ ಅಂದಳು, ಗುರುಗಳೇ ನನ್ನ ಭೋಗದೊಳಗೆ ಏನದ ಆಗಲಿ ಅಂತೇಳಿ ಮಹಾತ್ಮರ ಪಾದಕ್ಕೆ ನಮಸ್ಕಾರ ಮಾಡಿದಳು. ಮರ್ದಿನ ಮುಂಜಾನೆ ನಸ್ಕಿಲೆ ನಾಲ್ಕು ಗಂಟೆ ಕೆದ್ದು ಸ್ನಾನ ಮಾಡಿಕೊಂಡು ಹನುಮಂದೇವ್ರ ಗುಡಿ ದರ್ಶನಕ್ಕೆ ಹೊಂಟಾಳ. ದರ್ಶನಕ್ಕೆ ಹೋಗೋದ್ರಾಗ ಆ ಹನುಮಂದೇವ್ರ ಗುಡಿ ಅಂಗಳದೊಳಗ ಒಬ್ಬ ಮಂಡಗಾಲಿನ ವಾಲ್ಮೀಕಿ ಋಷಿ ಮನಕೊಂಡಾನ. ಅವಾಗ ಹೋಗಿ ಬಡದೆಬ್ಬಸ್ತಾಳ, ಮ್ಯಾಲಿನ ಚಾದರ ತೆಗೆದು, ಸ್ವಾಮಿ ಸ್ವಾಮಿ ಹೇಳ್ರಿ ಅಂದಳು. ಯಾರು ನೀ ಅಂದ. ನಾ ಯಾರದ ನನ್ನ ಹಿಂದ್ರಗಡೆಗೆ ಹೇಳ್ತೀನಿ, ನೀ ಹೇಳ, ನೀನೇ ನನ್ನ ಗಂಡ ಅಂತೇಳಿ ಅವನಿಗೆ ನಮಸ್ಕಾರ ಮಾಡಿದಳು. ನೀನೇ ನನ್ನ ಗಂಡ ಅಂತ ನಮಸ್ಕಾರ ಮಾಡಿದಳು. ಅವಾಗ ಮುಂದೆ ಅವನಿಗೆ ಗಂಡನ್ನಾಗಿ ಮಾಡಿಕೊಂಡು, ಎರಡು ಕಾಲಿದ್ದಿದ್ದಿಲ್ಲ ಅವನಿಗೆ, ಮಂಡಗಾಲ. ಆ ಮಂಡಗಾಲಿನ ಗಂಡಗ ಋಷಿಗೆ, ಮಂಡಗಾಲಿನ ವಾಲ್ಮೀಕಿ ಋಷಿಗೆ ಮಾಡಿಕೊಂಡು ಆ ತಾಯಿ ಒಂದು ದೊಡ್ಡ ಬುಟ್ಟಿಯನ್ನು ಮಾಡಿಕೊಂಡು ಆ ಬುಟ್ಟಿ ಒಳಗೆ ಅವನಿಗೆ ಕುಂದರ್ಸ್ಕೊಂಡು ತಲೆ ಮ್ಯಾಲ ಹೊತ್ಕೊಂಡು ತಿರುಗಾಡ್ತಿದ್ದಳಂತ ಆ ತಾಯಿ. ತಲೆ ಮ್ಯಾಲ ಹೊತ್ತುಕೊಂಡು. ಬಹುತೇಕ ನೀವು ಕಾಲ ಕೈ ಮೂಗ ಬಣ್ಣ ಚಲೋ ಇದ್ದ ಗಂಡಗ ಮಾಡ್ಕೊಂಡು ಮುಂದೆ ಆರು ತಿಂಗಳು ವರ್ಷ ಹೋಯ್ತಂದ್ರೆ ನಿನಗೆ ಯಾರು ಹೆಣ್ಣು ಕೊಡ್ತೀರಿ? ನಾ ಅಪ್ಪ ಹೇಳಿ ಕೊಟ್ಟ ನಿನಗೆ, ನಿನಗೆ ಕರಿ ಮಾರಿದಕ್ಕೆ ಯಾರು ಕೊಡ್ತಿದ್ರು ನೋಡ್ರಿ. ಮೊದಲು ಹಾಗೂ ಹೇಳ್ದಾಗ ಈ ಮಗ ಬೆಳ್ಳ ಕಂಡನ ಸುನಾ ಪೌಡ್ರ ಹಚ್ಚಿದ್ದ ಅವಾಗ. ಹಿಂಗೆ ಹಿಂಗೆ ಹೆಂಗೆ ಆಗ್ತದ್ರಿ ನಮ್ಮ ಜೀವನ? ನಮ್ಮ ಜೀವನ ಹೆಂಗೆ ಆಗ್ತದ? ನಮ್ಮ ಜೀವನ ಹಿಂಗಾಲ ಕಾರಣ ಏನದಂದ್ರೆ, ಮೊದಲು ಇದ್ದಿರ್ತಕ್ಕಂಥದ್ದು ನೋಡುವಂಥ ದೃಷ್ಟಿ, ಆ ಒಳಗಿರುವಂಥ ಭಾವನೆ ಮುಂದೆ ತ್ವಾಡೆದಿಂದಾಗ ಬದಲಾಯಿತು ಅಂದ್ರೆ ಗಂಡ ಹೆಂಡ್ರಲ್ಲಿ ಜಗಳ ಬರುತ್ತೆ. ನೋಡು, ಮೊದಲು ನೀವು ಹೊಸ್ದಾಗಿ ನೋಡ್ಲಕ್ಕೆ ಹೋಗಿದ್ದಿ ಹುಡುಗಿಗಂದ್ರೆ ಆಕಿ ಭಾರಿ ಕಾಣಿಸ್ತಾಳ, ಅವಾಗ ನಾ ಮಾಡ್ಕೋಬೇಕಂತೇಳಿ ನಿನ್ನ ಮನಸ್ಸು ಉಕ್ಕೇರ್ತದ. ಆ ಎಳೆದಾಗ ನಿನ್ನ ಮನಸ್ಸು ಹರಿತದ, ನಿನ್ನ ಪ್ರೀತಿ ಉಕ್ಕೇರ್ತದ. ಅದೇ ಪ್ರೀತಿ ಸಾಯತನ ನೀ ಯಾಕೆ ನೋಡ್ಕೊಂಗಿಲ್ಲ? ಆ ಮೊದಲು ನೋಡಿದಾಗ ನೀ ಹೋಳಿಗೆ ಆಕಿ ಸುರು ನೋಡ್ಲಕ್ಕೆ ಹೋದಾಗ ಆ ನೋಡಿದಾಗ ಯಾವ ಭಾವನೆದಿಂದ ನೋಡಿದ್ದಿ, ಅದೇ ಭಾವನೆ ನೀ ಮುಂದೆ ನೋಡಿದಿ ಅಂದ್ರೆ ನಿನ್ನ ಮನ್ಯಾಗ ಯಾಕೆ ಜಗಳ ಬರ್ತದ?
ಬರಲ್ಲ. ಕರೆ ಒಂದು ಬ್ಯಾಡ ಎರಡು ಹಡ್ದಳಂದ್ರ ಆ ಅವು ಮಲ್ಯಾಗ ಮನ್ಯಾಗ ಮೂಲ್ಯಾಗ ಕೂತಾಳ, ಏಯ್ ಮುದೋಡ್ಯ ಒಂದು ಹೊ ಒಂದು ಹೊರಿ ಕಟ್ಟಿಗೆ ತಗೊಂಡು ಬಾ. ನೋಡ್ರಿ, ಮೊದಲು ಹೊಸ್ದಾಗಿ ಬಂದಾಗ ರೀ ಅತ್ತೇಳು, ಮಾಮ ಅತ್ತೇಳು, ಮುಂದೆ ಎರಡು ಹಡ್ದು ಕೂಡಲೇ ಮುದೋಡೆ ಎಲ್ಲ ಕತ್ತಳು. ಅವಾಗ ಇವಾರ್ಯ ಸುಮ್ ಬಿಡ್ತಾನನು ಗಿರಾಕಿ ಮಗ, ಇವನು ಹಗರ ಮಗ ಅಲ್ಲ. ಏನು ಒದರ್ತದೋ ಇದು ನಾಯಿ ಹಂಗ. ಆ ಕೊಟ್ಟಂತ ಸುಳಿ ಮಗ ಅವ ಎದಕರೆ ಹಡದಿರ್ಬೇಕು ನೋಡು. ನಿಮಗೆ ಕೊಡೋದು ಅಲ್ಲೇ ಹೊಳ್ಳಿ ನಿಮ್ಮ ಅಪ್ಪಗೆ ಸಹಿತ ಬಯಸೋದು. ಹಾಂ, ಎಷ್ಟು ಮಜಾ ಅದಲ್ರಿ. ಹಾಂ, ಆದರೆ ಆ ತಾಯಿ ಅನುಲಾದೇವಿ ಮಂಡಗಾಲಿನ ವಾಲ್ಮೀಕಿ ಋಷಿಗೆ ಗಂಡನ್ನಾಗಿ ಮಾಡಿಕೊಂಡು ಆ ಬುಟ್ಟಿ ಒಳಗಿಟ್ಟುಕೊಂಡು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹೊರಟಾಳ. ಒಂದ ಗುಡ್ಡಗಾಡದೊಳಗ ತಿರುಗಾಡ್ಕೋತ ಹೊಂಟಿಳು. ಅಲ್ಲೊಬ್ಬ ಋಷಿ ತಪಸ್ಸಿರಿ ಕೂತಿದ್ದ. ಅಲ್ಲೊಬ್ಬ ಋಷಿ ತಪಸ್ಸಿರಿ ಕೂತಿದ್ದ. ಇವ ಮಂಡಗಾಲ ತಗೊಂಡು ಸುಮ್ಮ ಕುಂದಿರ್ಬೇಕಿಲ್ಲ ಬುಟ್ಟ್ಯಾಗ, ಸುಮ್ಮ ಕುಂದಿರ್ಲಿಲ್ಲ. ಈಚ ಕಡೆದೊಂದು ಮಂಡಗಾಲ ಈ ಕಡೆ ಇಳಿಬಿಟ್ಟಿದ್ದ. ಈ ತಾಯಿ ಬುಟ್ಟ್ಯಾಗ ಇವನಿಗೆ ಕುಂದರ್ಸ್ಕೊಂಡು ಹೊಂಟಾಳ. ಇವ ಅಲ್ಲೇನು ಋಷಿ ತಪಸ್ಸಿರಿ ಕೂತಿದ್ದಲ್ಲ, ಆ ಋಷಿಗೆ ತನ್ನ ಮಂಡಗಾಲ ತೆಲಿಗೆ ಬಡಸದ, ಮಂಡಗಾಲ ತೆಲಿಗೆ ಬಡಸದ. ಅವಾಗ ಋಷಿ ಸಿಟ್ಟಿಗೆ ಬಂದು ಇಂಥ ತಪಸ್ಸಿರಿ ಕೂತಾಗ ನನಗೆ ಇವ ತನ್ನ ಕಾಲ ಬಡಿಸಿ ನನ್ನ ತಪಸ್ಸಿರಿ ಭಂಗ ಮಾಡದಲ್ಲ ಅಂತೇಳಿ ಆ ಋಷಿ ಸಿಟ್ಟಿಗೆ ಬಂದು ಅವನಿಗೆ ಏನಂತೇಳಿ ಶ್ರಾಪ ಕೊಟ್ಟ ಅಂದ್ರ, ನಾಳೆ ಸೂರ್ಯ ಉದಯ ಆಗೋದ್ರೊಳಗಾಗಿ ನೀನು ನೂರ ಒಂದು ಹೋಳಾಗಿ ಬೀಳ್ಬೇಕಂತ ಶ್ರಾಪ ಕೊಟ್ಟ. ನೂರ ಒಂದು ಹೋಳಾಗ್ಬೇಕಂತ ಶ್ರಾಪ ಕೊಟ್ಟ. ಅವಾಗ ತಾಯಿ ಮಾಡ್ಕೊಂಡಂಥ ತಾಯಿ ಅನುಲಾದೇವಿ ಅಂತಕ್ಕಿದ್ರಬೇಕು. ಅನುಲಾದೇವಿ ವಿಚಾರ ಮಾಡಿದಳು, ಋಷಿ ತಪಸ್ಸಿರಿ ಕೂತಾಗ ನನ್ನ ಗಂಡ ಕಾಲ ಬಡಿಸ್ಯಾನ, ಋಷಿ ಆಡಿದ ಮಾತ ಹುಷಿ ಜಗತ್ತದೊಳಗೆ ಎಂದು ಹೋಗಕ್ಕೆ ಸಾಧ್ಯ ಇಲ್ಲ. ನನ್ನ ಗಂಡ ನಾಳೆ ಸೂರ್ಯ ಹೊಂಟ ಅಂದ್ರೆ ನನ್ನ ಗಂಡ ನೂರ ಒಂದು ಹೋಳಾಗಿ ಬಿಡ ಬೀಳ್ತಾನ, ಆ ಸೂರ್ಯಗೆ ಹೊಂಡ ಕೊಡಬಾರ್ದಂತೇಳಿ ಆ ಸೂರ್ಯನಾರಾಯಣಗ ಆ ತಾಯಿ ಆಣಿ ಇಟ್ಟು ಬಿಟ್ಟಳು. ಆ ತಾಯಿ ಆಣಿ ಇಟ್ಟು ಬಿಟ್ಟಳು. ಅವಾಗ ಸೂರ್ಯ ಹೊಂಡಲಿಲ್ಲ, ಜಗ ಕತ್ತಲೆ ಬಿತ್ತು. ಅವಾಗ ಬ್ರಹ್ಮ ಬಂದ, ಏ ತಂಗಿ, ಆ ಸೂರ್ಯಾಗ ಆಣಿ ಹಾಕಿಲ್ಲ, ಆಣಿ ತೆಗಿಯವ್ವ, ಜಗತ್ತ ಕತ್ತಲು ಬಿದ್ದದ, ಆಣಿ ತೆಗಿ ಅಂದಾಗ ಅವಾಗ ಬ್ರಹ್ಮಗೆ ಹೇಳ್ತಾಳ ಅನುಲಾದೇವಿ, ಅಪ್ಪ ಸೂರ್ಯ ಉದಯ ಆಯ್ತು ಅಂದ್ರೆ ನನ್ನ ಗಂಡ ನೂರ ಒಂದು ಹೋಳಾಗಿ ಬೀಳ್ತಾನಂತ ಋಷಿ ಶ್ರಾಪ ಆಗ್ಯದ. ಅಕಸ್ಮಾತ್ ನಾನು ಆಣಿ ತೆಗದ ಅಂದ್ರೆ ಸೂರ್ಯ ಹೊಂಡತಾನ, ನನ್ನ ಗಂಡ ನೂರ ಒಂದು ಹೋಳಾಗಿ ಬೀಳ್ತಾನ, ನಾ ಆಣಿ ತೆಗಿಯಂಗಿಲ್ಲ ಹೋಗ್ನಿ ಅಂದಳು.
ಒಂದಿನ ಹೋಯ್ತು. ಎರಡನೇ ದಿವಸಿಗೆ ವಿಷ್ಣು ಬಂದ. ಅವಾಗ ಹೇಳ್ತಾನ, ತಂಗಿ ಇವತ್ತ ಎರಡು ದಿವಸ ಆಯ್ತು ಜಗ ಕತ್ತಲಿ ಬಿದ್ದದ, ಸೂರ್ಯಾಗ ಹಾಕಿದ ಆಣಿ ತೆಗಿಯವ್ವ, ಜ ಸೂರ್ಯ ಹೊಂಡಲಿ ಜಗತ್ತಕ್ಕೆ ಬೆಳಕು ಬೀಳಿ ಅಂದಾಗ ವಿಷ್ಣುಗೆ ಹೇಳ್ತಾಳ ಅನುಲಾದೇವಿ, ಅಪ್ಪ ಆ ಋಷಿ ಶ್ರಾಪ ಕೊಟ್ಟಾನ, ಅಕಸ್ಮಾತ್ ನಾ ಆಣಿ ತೆಗದ ಅಂದ್ರೆ ನನ್ನ ಗಂಡನ ಮರಣ ಆಗ್ತದ, ನಾನು ತೆಗಿಯಂಗಿಲ್ಲ. ಇವನು ಹೋದ. ಮೂರನೇ ದಿವಸಿಗೆ ಆ ಮಹೇಶ್ವರನೇ ಬಂದ. ಬಂದು ಕೇಳ್ತಾನ, ಹೇ ಅನುಲಾದೇವಿ, ಹೇ ಅನುಲಾದೇವಿ, ಯವ್ವಾ ಜಗತ್ತ ಮೂರು ದಿವಸ ಆಯ್ತು ಕತ್ತಲಿ ಬಿದ್ದ ತಾಯಿ, ಸೂರ್ಯಗ ಹಾಕಿದ ಆಣಿ ನೀ ತೆಗಿ ಅಂದ. ಅವಾಗ ಕೆತ್ತಾಳ, ಅಪ್ಪ ಸೂರ್ಯಗ ಹಾಕಿದ ಆಣಿ ತೆಗಿಲಕ್ಕ ನಂದೇನ ತಕರಾರಿಲ್ಲ, ಸೂರ್ಯ ಹೊಂಟಂದ್ರೆ ನನ್ನ ಗಂಡ ನೂರ ಒಂದು ಹೋಳಾಗಿ ಬೀಳ್ತಾನ, ನಾ ತೆಗಿಯಂಗಿಲ್ಲ, ನಾ ತೆಗಿಯಂಗಿಲ್ಲ. ಅವಾಗ ಮಹೇಶ್ವರ ಹೇಳ್ತಾನ, ತಂಗಿ ನೀ ಸೂರ್ಯಾಗ ಹಾಕಿದ ಆಣಿ ತೆಗಿ, ನಿನ್ನ ಗಂಡ ನೂರ ಒಂದು ಹೋಳಾಗಿ ಬೀಳಿ, ಆದರ ಮೊದಲ ನಿನ್ನ ಗಂಡ ಹೆಂಗಿದ್ದಲ್ಲ ಹಂಗೆ ಹೊಳ್ಳಿ ಜೀವಂತ ಮಾಡಿ ಕೊಡು ಕರ್ತವ್ಯ ನಂದು ಅಂದ ಮಹೇಶ್ವರ. ಎಷ್ಟ ಮಹೇಶ್ವರ ಹೇಳ್ದ ಆಕೆಗೆ ಒಂದು ವಿಶ್ವಾಸ ಕೂತು ಬಿಸ್ತ ತಡ್ತು. ಅವಾಗ ಸೂರ್ಯಾಗ ಹಾಕಿದ ಆಣಿ ತೆಗೆದು ಬಿಟ್ಟಳು. ಆ ತನ್ನ ಗಂಡ ನೂರ ಒಂದು ಹೋಳಾಗಿ ಬಿದ್ದು ಬಿಟ್ಟ, ನೂರ ಒಂದು ಹೋಳಾಗಿ ಬಿದ್ದು ಬಿಟ್ಟ. ಅವಾಗ ಎಲ್ಲ ದೇವಾನು ದೇವತೆಗಳು ಕೂಡಿ ಹೂವಿನ ಪುಷ್ಪದ ವಷ್ಟಿಯನ್ನು ಗರೆದು, ಹೂವಿನ ಮಳೆಯನ್ನು ಗರೆದು, ಎಲ್ಲ ದೇವಾನು ದೇವತೆಗಳು ಕೂಡಿ ಇವ ಏನು ನೂರ ಒಂದು ಹೋಳಾಗಿ ಬಿದ್ದುವಲ್ಲ ಬಿದ್ದಿದ್ನಲ್ಲ ಮಹೇಶ್ವರ, ಆ ತಲೆ ಮ್ಯಾಲ ಅದು ನೂರ ಒಂದು ಹೋಳಾಗಿ ಬಿದ್ದಿದ್ರ ಮ್ಯಾಲ ಹಿಂಗೆ ವಸ ವರದ ಹಸ್ತ ಇಟ್ಟ. ಇಟ್ಟ ಕೂಡಲೇ ಮೊದಲ ಹೆಂಗ ಇದ್ದ ನೋಡು ಅವ, ಮೊದಲ ಮಂಡಗಾಲಿದ್ದು ಆ ಮಂಡ ಕಾಲ ಹೋಗಿ ನಾವು ಹ್ಯಾಂಗ ಸೀದಾ ಕಾಲದವಲ್ಲ ಹಂಗ ಆಗಿ ಎದ್ದ ನಿತ್ತ, ಹಂಗಾಗಿ ಎದ್ದ ನಿತ್ತ. ಅವಾಗ ಎಷ್ಟಾಗೋದ್ರಾಗ ಸಮಯ ಎಷ್ಟಾಗಿತ್ತಂದ್ರೆ ಮೂರು ತಾಸ ಮೂರು ಗಳಿಗೆ, ಮೂರು ಮೂರು ಗಳಿಗೆ ಮೂರು ತಾಸಾಗಿತ್ತು. ಅವಾಗ ಪರಮಾತ್ಮ ತಾನ, ತಂಗಿ ಅನುಲಾ, ಯವ್ವಾ ಇಷ್ಟು ಎಲ್ಲ ಆಗಬೇಕಾದ್ರೆ ಮೂರು ತಾಸು ಮೂರು ಗಳಿಗೆ ಹೋಗ್ಯದ ತಂಗಿ, ಜಗತ್ತದೊಳಗೆ ನಿನ್ನಿಂದೆ ಒಂದು ಕೂನ ಉಳಿಬೇಕಾಗ್ಯದ. ಅದು ಕೂನ ಯಾವುದು ಅಂದ್ರೆ ಜಗತ್ತದೊಳಗೆ ಸಾಡೆ ತೀನ ಮೂರ್ತಿದು ನಿನ್ನಿಂದ ಉಳಿಬೇಕಂತ ಹೇಳಿ ಅವ ಆಶೀರ್ವಾದ ಮಾಡದ.
ಅವ ಆಶೀರ್ವಾದ ಮಾಡದ. ಈಗ ಜಗತ್ತದೊಳಗೆ ಈಗ ನಾವು ಏನಾರ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಸಾಡೆ ತೀನ ಮುಹೂರ್ತ ಅಂತೇಳಿ ಹುಡುಕ್ಯಾಡ್ತೇವೆ. ಅದು ಸಾಡೆ ತೀನ ಮುಹೂರ್ತ ಎಲ್ಲಿದ ಬತ್ತು ಅಂದ್ರೆ ಅನುಲಾದೇವಿ ಮೂರು ತಾಸು ಮೂರು ಗಳಿಗೆ ಹೋಗಿತ್ತಿಟ್ಟೆಲ್ಲ ಆಗ್ಬೇಕಾದ್ರೆ ಇದು ನಿನ್ನಿಂದೆ ಜಗತ್ತದೊಳಗೆ ಸಾಡೆ ತೀನ ಮುಹೂರ್ತ, ಇದು ನಿನ್ನಿಂದೆ ಉಳಿಲಿ ತಂಗಿ ಭೂಮಿ ಮ್ಯಾಲತ್ತೇಳಿ ಪರಮಾತ್ಮ ಆಶೀರ್ವಾದ ಮಾಡಿದಕ್ಕಾಗಿ ಅಂದಿನವರೆಗೆ ಹಿಡ್ಕೊಂಡು ಇಂದಿನವರೆಗೆ ಸಾಡೆ ತೀನ ಮುಹೂರ್ತ ಬಂದ. ತರಬೀರ್ಯವ ನೀವು ಸೂರ್ಯಾಗ, ನೀವು ತರಬುತ್ತೀರಿ ಯಾರಿಗೆ? ಇಲ್ಲದಾರ ಇಲ್ಲಿ ಅಪ್ಪಗಳಿಗೆ. ನೀ ಏನು ನನ್ನ ಮುಂದೆ ಕೈಗರಿ ಬೇಡ. ಈಗೇನು ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ್, ಎರಡು ಸಾವಿರ ರೂಪಾಯಿ ತಿಂಗಳ ಬರ್ತಾವ, ಹೊಂಟೆನ ಎಲ್ಲಿಗೆ ಹೋಗಾಕಿ ಅವ? ಎಷ್ಟು ದಿನ ಹೋಗಾಕಿ? ಸಿದ್ದರಾಮಯ್ಯನ ಸರ್ಕಾರ ಇನ್ನೊಂದು ವರ್ಷ ಎರಡು ವರ್ಷ ಉಳಿತದ. ಮುಂದೆ ಬಸ್ ಫ್ರೀ ಬಂದ ಅದು ಎರಡು ಸಾವಿರ ರೂಪಾಯಿ ಫ್ರೀ ಬಂದ ಅದು ಅಂದ್ರೆ ಮತ್ತೆ ನಮ್ಮ ಅಪ್ಪನ ಮನೆಗೆ ಬರಕೇನು? ಎಷ್ಟು ಎಷ್ಟು ಮಜಾ ಅದಲ್ರಿ. ಯಾಕೆ ಈ ಮಾತು ಇಟ್ಟು ಯಾಕೆ ತಾಪ್ ಮಾಡ್ಕೊಂಡು ನಿಮಗೆ ನಾ ಹೇಳಕತ್ತೀನಂದ್ರೆ, ಬಹುತೇಕ ಸಿದ್ದರಾಮಯ್ಯನ ಸರ್ಕಾರ ಬಂದ ಮೊಳಕ ಬಸ್ ಫ್ರೀ ಆದ ಮೊಳಕ ನಾ ಬಸ್ನ್ಯಾಗ ಏರಿದ್ದು ಫಸ್ಟ್ ಇವತ್ತೇ. ಅಟ ತಾಪಾಗ್ಯದ ನನಗೆ. ರೊಕ್ಕ ಕೊಟ್ಟು ಗಣಸೂರು ನಿತ್ತು ಬರ್ತೇವು, ಪಾಸ್ ತೋರಿಸಿ ಹೆಣ್ಮಕ್ಳು ಸೀಟಿನ ಮೇಲೆ ಕೂತು ಬರ್ತಾರೆ. ಮಾಡ ಮಾಡೋದೇನದ್ರಿ? ಹಾ, ವಿಚಾರ ಮಾಡ್ರಿ. ಕೈಲೇ ರೊಕ್ಕ ಕೊಟ್ಟವ್ರು ನಿತ್ತು ಬರಕತ್ತೇವು, ರೊಕ್ಕ ಕೊಡ್ಲಾರ್ದವ್ರು ಗಾಡ್ಯಾಗ ಕೂತ್ ಬರಕತ್ತಾರಂದ ನಮಗೆ ಎಷ್ಟು ತ್ರಾಸ ಆಗ್ಲಿಕ್ಕಿಲ್ಲ, ಆಗ್ತದಿಲ್ಲ? ಅದಕ್ಕಾಗಿ ಯಾಕೆ ಈ ಮಾತನ್ನು ಹೇಳ್ಬೇಕಂತ ಕೇಳಿದ್ರೆ, ಜಗತ್ತದೊಳಗೆ ಏನಾಗ್ತದಲ್ಲ ಅದನ್ನೆಲ್ಲ ಸಮಯದೊಳಗೆ ಆಗ್ತದ. ಏನು ಕಳೀತದ ಅದು ಸಮಯದೊಳಗೆ ಕಳೀತದ. ಏನು ಗಳಿಸ್ತದಲ್ಲ ಅದು ಸಮಯದೊಳಗೆ ಗಳಿಸಲಿಕ್ಕೆ ಬರ್ತದ ಹೊರತಾಗಿ ಸಮಯ ಮೀರ್ತು ಅಂದ್ರೆ ಏನೂ ಗಳಿಸಕ್ಕೆ ಬರುವುದಿಲ್ಲ. ತಿಳ್ಕೊಂಡು ಹೋಗಬೇಕಾಗ್ಯದ. ಮಜಾ ಅದು, ಮಜಾ. ಈ ಸಂಸಾರೇ ಒಂದು ಮಜಾ ಅದ, ಸಂಸಾರೇ ಒಂದು ಮಜಾ ಅದ. ಹೆಂಗದ್ರಿ ನಮ್ಮದು ನಿಮ್ಮ ಸಂಸಾರ ಹೆಂಗದ? ಹುಡುಗರಾಟ ಇದ್ದಂಗದ ಸಂಸಾರ. ನಾ ಮೊನ್ನೆ ಹೇಳಿನೇನಿಲ್ಲ ಹೇಳಿನೇನಿಲ್ಲ ಅತ್ಲಂದು ಓಣ್ಯಂದೊಂದು ಹುಡುಗ, ಇತ್ಲಂದು ಓಣ್ಯಂದೊಂದು ಹುಡುಗಿ ಹೇಳಿನಲ್ಲ ಮೊನ್ನೆ. ಈ ಸಂಸಾರ ಹಂಗದ, ಸಂಸಾರ ಹಂಗದ. ತಿಳ್ಕೊಂಡು ಹೋಗೋದು ಬಹಳ ಮುಖ್ಯ ಅದ. ಜೀವನದೊಳಗೆ ತಿಳಿಲಾರದೆ ಮಾಡದೆವು ಅಂದ್ರೆ ಭಾಳ ಬಾಂಧಗಡದ. ಬಹುತೇಕ ವೇದಿಕೆ ಮ್ಯಾಲೆ ಕುಂದ್ರಸ್ಯಾರ ಅಂತೇಳಿ ನಾ ಏನಾರ ತಿಳಿಲಾರದೆ ಮಾತಾಡ್ದ ಅಂದ್ರೆ ನಂದು ಈ ಊರನ್ನು ದಾಟೋದು ಬಾಂಧಗಡದ.